ಮೈ ಡಿಯರ್ ಫ್ರೆಂಡ್ಸ್ ಇಟ್ಸ್ ಅ ಜಾಯ್ ಫಾರ್ ಮೀ ಟು ಸಿ ಯು ದಿಸ್ ಬ್ರಾಂಡ್ ನ್ಯೂ ಡೇ ಸ್ನೇಹಿತರೆ ಈ ಹೊಚ್ಚ ಹೊಸ ದಿನದಲ್ಲಿ ನಿಮ್ಮೆಲ್ಲರನ್ನು ನೋಡುವುದು ಬಹಳ ಸಂತೋಷ ದ ಸಂತೋಷಿಸ್ ಫಾರ್ ಟುಡೇ ಈ ದಿನದ ವಾಗ್ದಾನ ವಚನ ಎರಡು ಐದರಲ್ಲಿ ಬರೆಯಲ್ಪಟ್ಟಿದೆ ಸ್ಥಿತಿಗಾಗಿ ನಮ್ಮನ್ನು ಸಿದ್ಧ ಮಾಡಿರುವವನು ದೇವರೇ ಹೂಸ್ಪಿರಿ ಪವಿತ್ರಾತ್ಮನನ್ನು ಸಂಚಕಾರವಾಗಿ ಅನುಗ್ರಹಿಸಿದ್ದಾನೆ ಮೈ ಡಿಯರ್ತಿಂಗ್ ಸ್ನೇಹಿತರೆ ಈ ವಾಕ್ಯವನ್ನು ಓದುವಾಗ ನನಗೆ ಒಂದು ವಿಷಯ ನೆನಪಾಯಿತು ಸಿಗ್ನೇಚರ್ ಆಫ್

ಈ ವ್ಯಕ್ತಿಯು ಸಾಲ ಕಟ್ಟುವುದರಲ್ಲಿ ನೀನು ಕೂಡ ಹೊಣೆಗಾರನು ಎಂದು ಇದರರ್ಥ ದ ಗ್ಯಾರಂಟಿಯರ್ ವಿಲ್ ಆಲ್ಸೋ ಬಿ ರೆಸ್ಪಾನ್ಸಿಬಲ್ ಫಾರ್ ದ ಪರ್ಸನ್ ಟು ಪೇ ಬ್ಯಾಕ್ ದ ಲೋನ್ ಸಾಲ ಮರುಪಾವತಿಗೆ ಈ ಖಾತರಿದಾರನು ಕೂಡ ಹೊಣೆಗಾರನಾಗಿರುತ್ತಾನೆ ದ ಪರ್ಸನ್ ಹೂ ಟುಕ್ ದ ಲೋನ್ ವಿಲ್ ಆಲ್ವೇಸ್ ಹ್ಯಾವ್ ಸಮ್ ಟು ಡ್ರೈವ್ ದೆಮ್ ಅಂಡ್ ಟು ಕೀಪ್ ದೆಮ್ ಅಕೌಂಟಬಲ್ ಇದರಿಂದ ಸಾಲ ತೆಗೆದುಕೊಂಡವನನ್ನು ಮರುಪಾವತಿಸು ಎಂದು ಎಚ್ಚರಿಸುವವನು ಯಾವಾಗಲೂ ಇರುತ್ತಾನೆ

ಈ ಎಲ್ಲ ವಿಚಾರಗಳು ನನ್ನ ಜೀವಿತದಲ್ಲಿ ಯಾಕೆ ನಡೆಯುತ್ತಿದೆ ನನಗೆ ಸಾಕಾಯಿತು ದೇವರೇ ಎಂಬುದಾಗಿ ನಾವು ಹೇಳುತ್ತಿರಬಹುದು ಗಾಡ್

ನಮ್ಮ ಸಂತೋಷಕ್ಕಾಗಿ ನಾವು ಅನೇಕ ಬಾರಿ ತಪ್ಪಾದ ಮಾರ್ಗವನ್ನು ಆಯ್ದುಕೊಳ್ಳಲು ಹೋಗಬಹುದು ಅಥವಾ ಎಲ್ಲ ನೋವಿನಿಂದ ಹೊರಬರುವುದಕ್ಕಾಗಿ The ಹೋಲಿ the Spirit gives us comfort, peace and guidance. ಆದರೆ ಪವಿತ್ರಾತ್ಮನು ನಮಗೆ ಶಾಂತಿ ಸಮಾಧಾನ ಮಾರ್ಗದರ್ಶನ ನೀಡುತ್ತಾನೆ. He counsels us on what we should ಮತ್ತು ನಾವು ಏನು ಮಾಡಬೇಕೆಂದು ಆಲೋಚನೆ ನೀಡುತ್ತಾನೆ. What a ಗಿಫ್ಟ್ ಇಟ್ ಇಸ್ that this spirit is our guarantee.

ಆದರೆ ಪವಿತ್ರಾತ್ಮನನ್ನು ನೀಡುವ ಮೂಲಕ ಮಾರ್ಗದರ್ಶಿಸುವಂತೆ ಮಾಡಿದ್ದಿ ನಾವು ತೊಂದರೆಯಲ್ಲಿರುವಾಗ ನಿನ್ನ ಶಾಂತಿ ತುಂಬುವುದಕ್ಕಾಗಿ ನಾವು ಕಳೆದು ಹೋದಾಗ ನಿನ್ನ ಜ್ಞಾನವನ್ನು ತುಂಬುವುದಕ್ಕಾಗಿ ನಮ್ಮೊಂದಿಗೆ ಸ್ನೇಹಿತನಂತೆ ನಡೆದಾಡು ಂತೆ ಮಾರ್ಗದರ್ಶಿಸುವ ನಿತ್ಯ ಜೀವವನ್ನು ಪಡೆಯುವಂತೆ ನಿನ್ನ ಮಕ್ಕಳನ್ನು ದೇವರೇಟ್ ಸದಾ ಕಾಲ ಪವಿತ್ರಾತ್ಮನು ಅವರೊಂದಿಗಿರಲಿ ಬೇಡಿದೇನೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ My precious friend, we are going to have a prayer get together at.

ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು